ಜೈ ಹಿಂದ್ ಸ್ನೇಹಿತರೆ, ಇವತ್ತಿನ ವಿಡಿಯೋದಲ್ಲಿ ಏಷ್ಯಾ ಖಂಡದ ಕುರಿತಾದ ಮೋಸ್ಟ್ ಇಂಪಾರ್ಟೆಂಟ್ ಕ್ವಶನ್ಗಳನ್ನ ಚರ್ಚೆ ಮಾಡ್ತಾ ಹೋಗೋಣ. ಪ್ರತಿ ಪ್ರಶ್ನೆ ಕೂಡ ಇಂಪಾರ್ಟೆಂಟ್ ಇದೆ, ವಿಡಿಯೋವನ್ನ ಸ್ಕಿಪ್ ಮಾಡದೆ ನೋಡಿ ಮತ್ತು ನಮ್ಮ ಚಾನೆಲ್ ಫಸ್ಟ್ ಟೈಮ್ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡೋಕೆ ಮರಿಬೇಡಿ ಅಂತ ಹೇಳ್ತಾ ಇವತ್ತಿನ ಸೆಷನ್ ಸ್ಟಾರ್ಟ್ ಮಾಡ್ತಿದ್ದೀವಿ. ಮೊದಲ ಪ್ರಶ್ನೆ ಈ ರೀತಿದೆ, ವಿಶ್ವದ ಅತ್ಯಂತ ದೊಡ್ಡ ಮಹಾದ್ವೀಪ ಯಾವುದು? ಪ್ರಶ್ನೆ ಈ ರೀತಿ ಕೂಡ ಕೇಳ್ಬೋದು, ವಿಶ್ವದ ಅತ್ಯಂತ ದೊಡ್ಡ ಖಂಡ ಯಾವುದು ಅಂತೇಳಿ. ಸೊ ಸರಿಯಾದ ಉತ್ತರ Asia, option B is the right answer. Asia ಖಂಡ ವಿಶ್ವದ ಅತ್ಯಂತ ದೊಡ್ಡ ಮಹಾದ್ವೀಪ ಅಥವಾ ದೊಡ್ಡ ಖಂಡ ಅಂತ ಕರೆಸ್ಕೊಂಡಿದೆ. ಏಷ್ಯಾದ ನಂತರ ನೋಡ್ತಾ ಹೋದ್ರೆ ನಾವು ಮೊದಲಿಗೆ ಏಷ್ಯಾ ಇರುತ್ತೆ. ಏಷ್ಯಾದ ನಂತರ ನಾವು ನೋಡ್ತಾ ಹೋದ್ರೆ ಏಷ್ಯಾದ ನಂತರ ಆಫ್ರಿಕಾ, ಆಫ್ರಿಕಾದ ನಂತರ ಉತ್ತರ ಅಮೆರಿಕ, ನಂತರ ದಕ್ಷಿಣ ಅಮೆರಿಕ, ಅಂಟಾರ್ಟಿಕಾ, ಯುರೋಪ್, ಕೊನೆಯದಾಗಿ ಆಸ್ಟ್ರೇಲಿಯಾ. ನೋಡಿ, ಆಸ್ಟ್ರೇಲಿಯಾ ವಿಶ್ವದ ಅತ್ಯಂತ ಚಿಕ್ಕ ಮಹಾದ್ವೀಪ ಅಥವಾ ವಿಶ್ವದ ಅತ್ಯಂತ ಚಿಕ್ಕ ಖಂಡ ಅಂತ ಕರೆಸ್ಕೊಂಡಿದೆ. ಸೊ ನೋಡಿ, ಇದನ್ನ ಈಗ ಇನ್ನೊಂದು ಹೊಸ ಖಂಡ ಸೃಷ್ಟಿಯಾಗಿದೆ ಅಂತ ಹೇಳಲಾಗುತ್ತೆ. ಅದರ ಹೆಸರೇನು ಕೇಳಿದ್ರೆ ಎಂಟನೇ ಖಂಡ ಜೀಲ್ಯಾಂಡಿಯಾ ಅಂತ ಹೆಸರಿಟ್ಟಿದ್ದಾರೆ. ಅದಕ್ಕೆ ಜೀಲ್ಯಾಂಡಿಯಾ ಅಂತೇಳಿ ಹೆಸರಿಟ್ಟಿದ್ದಾರೆ. ಅದು ಈ ಭೂಫಲಕಗಳ ಒಂದು ಚಲನೆ ಏನಾಗುತ್ತಲ್ಲ, ಆ ಕಾರಣದಿಂದಾಗಿ ಖಂಡಗಳ ಸೃಷ್ಟಿಯಾಗುತ್ತೆ. ಸೊ ಇದು ಜೀಲ್ಯಾಂಡಿಯಾ ಅನ್ನೋದು ಹೊಸದು, ಎಂಟನೇ ಖಂಡ, ಎಂಟನೇ ಮಹಾದ್ವೀಪ ಅಂತ ಅನ್ಸ್ಕೊಳ್ಳುತ್ತೆ. ಮುಂದೆ ಇದು ಸೃಷ್ಟಿ ಆಗ್ತಾ ಇದೆ ಅಂತ ಹೇಳ್ತಾರೆ. ಸೊ ವಿಶ್ವದ ಅತ್ಯಂತ ದೊಡ್ಡ ಮಹಾದ್ವೀಪ ಯಾವುದು ಕೇಳಿದ್ರೆ ಏಷ್ಯಾ ಖಂಡ, option B is the right answer. ಪ್ರಪಂಚದ ಅತ್ಯಂತ ದೊಡ್ಡ ಸರೋವರ ಯಾವುದು? ಸರಿಯಾದ ಉತ್ತರ ಕ್ಯಾಸ್ಪಿಯನ್ ಸಿ ಅಥವಾ ಕ್ಯಾಸ್ಪಿಯನ್ ಸಮುದ್ರ ಅಂತಾರೆ. ಅದರ ಇರುವಂತಹ ವಿಸ್ತಾರಕ್ಕೆ ಅದು ಸಮುದ್ರ ಅಂತಲೇ ಕರೀತಾರೆ ಅದಕ್ಕೆ. ಇದು ಪ್ರಪಂಚದ ಅತ್ಯಂತ ದೊಡ್ಡ ಸರೋವರ ಆಗಿದೆ. ಇದು 5 ದೇಶಗಳೊಂದಿಗೆ ಗಡಿಯನ್ನು ಹಂಚಿಕೊಳ್ಳುತ್ತೆ. 5 ದೇಶಗಳ ಜೊತೆ ಗಡಿ ಹಂಚಿಕೊಂಡಿದೆ. ಸೊ ಯಾವ ಯಾವ ದೇಶಗಳು ಅಂತ ನೋಡ್ತಾ ಹೋದ್ರೆ, ಯಾವ ಯಾವ 5 ದೇಶಗಳು ಅಂತ ನೋಡ್ತಾ ಹೋದ್ರೆ Russia, Kazakhstan, Turkmenistan, Azerbaijan, ಹಾಗೂ ಇರಾನ್. ಸೊ ಇದನ್ನು ಈ ರೀತಿ ನೆನ್ಪಿಟ್ಕೊಳ್ಬೋದು. ತಾರಿಕ್ ಅಂತೇಳಿ ಒಂದು ಸೂತ್ರ ಮಾಡ್ಕೊಳ್ಳಿ, ಈಸಿಯಾಗಿ ನೆನ್ಪಿಟ್ಕೊಳ್ಬೋದು. ತುರ್ಕ್ಮೆನಿಸ್ತಾನ್, ಅಜರ್ಬೈಜಾನ್, ರಷ್ಯಾ, ಇರಾನ್ ಮತ್ತು ಕಜಕಿಸ್ತಾನ್. ವಿಸ್ತೀರ್ಣದ ದೃಷ್ಟಿಯಿಂದ ಏಷ್ಯಾದ ಅತ್ಯಂತ ದೊಡ್ಡ ದೇಶ ಯಾವುದು? ಸರಿಯಾದ ಉತ್ತರ ಆಪ್ಷನ್ ಬಿ ರಷ್ಯಾ. ರಷ್ಯಾ ಏಷ್ಯಾದ ಮತ್ತು ಪ್ರಪಂಚದ ಅತ್ಯಂತ ದೊಡ್ಡ ದೇಶ. ರಷ್ಯಾದ ಬಗ್ಗೆ ಹೇಳೋದಾದರೆ ರಷ್ಯಾದ ರಾಜಧಾನಿ ಮಾಸ್ಕೋ ಮತ್ತು ರಷ್ಯಾದ ಕರೆನ್ಸಿ ರುಬೆಲ್. ಇದು ರಷ್ಯಾದ ಕರೆನ್ಸಿ ಆಗಿದೆ. ವಿಸ್ತೀರ್ಣದ ದೃಷ್ಟಿಯಿಂದ ಭಾರತ ಏಷ್ಯಾದಲ್ಲಿ ಮೂರನೇ ಸ್ಥಾನದಲ್ಲಿದೆ ಮತ್ತು ಪ್ರಪಂಚದಲ್ಲಿ ಏಳನೇ ಸ್ಥಾನದಲ್ಲಿದೆ. ವಿಸ್ತೀರ್ಣದ ದೃಷ್ಟಿಯಿಂದ ಏಷ್ಯಾ ಖಂಡದ ಅತ್ಯಂತ ಚಿಕ್ಕ ದೇಶ ಯಾವುದು? ಸರಿಯಾದ ಉತ್ತರ ಮಾಲ್ಡೀವ್ಸ್. ಸೊ ಮಾಲ್ಡೀವ್ಸ್ ಅತ್ಯಂತ ಚಿಕ್ಕ ದೇಶ. ಮಾಲ್ಡೀವ್ಸ್ನ ರಾಜಧಾನಿ ಮಾಲಿ. ಏಷ್ಯಾದ ಅತ್ಯಂತ ದೊಡ್ಡ ದ್ವೀಪ ಯಾವುದು? ಸರಿಯಾದ ಉತ್ತರ option B Borneo. Important question ಇದೆ, ನೋಟ್ ಮಾಡ್ಕೊಳ್ಳಿ. ಏಷ್ಯಾ ಖಂಡದ ಅತ್ಯಂತ ದೊಡ್ಡ ದ್ವೀಪ ಬೋರ್ನಿಯೋ ಎಲ್ಲಿದೆ ಕೇಳಿದ್ರೆ ಇದು, ಇದ್ರ ಬಗ್ಗೆ ಇನ್ನೊಂದು ಪ್ರಶ್ನೆ ಕೇಳ್ತಾರೆ. ವಿಶ್ವದ, ತುಂಬ ಸರಿ ಕೇಳಿದ್ದಾರೆ, ವಿಶ್ವದ ಅತ್ಯಂತ ದೊಡ್ಡ ದ್ವೀಪ ಯಾವುದು ಅಂತೇಳಿ. ಸೊ ವಿಶ್ವದ ಅತ್ಯಂತ ದೊಡ್ಡ ದ್ವೀಪ ಯಾವುದು ಅಂತ ಕೇಳಿದ್ರೆ ಗ್ರೀನ್ಲ್ಯಾಂಡ್. ಇದನ್ನು ತುಂಬ ಸರಿ ಕೇಳಿದ್ದಾರೆ ಎಕ್ಸಾಮಲ್ಲಿ, ನೀವು ನೋಟ್ ಮಾಡ್ಕೊಳ್ಳಿ. ಸೊ ಏಷ್ಯಾದ ಅತ್ಯಂತ ದೊಡ್ಡ ದ್ವೀಪ ಯಾವುದು ಕೇಳಿದ್ರೆ Borneo. Option B is the right answer. ಎಷ್ಟು ದೇಶಗಳು ಏಷ್ಯಾ ಮತ್ತು ಯುರೋಪ್ ಎರಡೂ ಮಹಾದ್ವೀಪದ ಒಳಗಡೆ ಸೇರ್ಕೊಂಡಿದೆ? ಕೆಲವೊಂದು ಭಾಗಗಳು, ಒಂದಿಷ್ಟು ಭಾಗಗಳು, ಆ ದೇಶದ ಭಾಗಗಳು ಏಷ್ಯಾದಲ್ಲೂ ಇದೆ, ಯುರೋಪ್ನಲ್ಲೂ ಇದೆ ಅನ್ನೋದು ಪ್ರಶ್ನೆ. ಸರಿಯಾದ ಉತ್ತರ 5 ದೇಶಗಳು. Option D is the right answer. ಯಾವ್ಯಾವುದು ಹಾಗಾದರೆ ನೋಡ್ತಾ ಹೋದರೆ ರಷ್ಯಾ ಏಷ್ಯಾ ಖಂಡದಲ್ಲೂ ಸೇರ್ಕೊಂಡಿದೆ. ಏಷ್ಯಾ ಖಂಡ ದೇಶ ಅಂತಲೇ ಕನ್ಸಿಡರ್ ಆದರೂ ಕೂಡ ಅದು ಯುರೋಪ್ ಖಂಡದ ಒಳಗಡೆನೂ ಕೂಡ ಚಾಚ್ಕೊಂಡಿದೆ ಅಂತ. ರಷ್ಯಾ ಹೌದು. ಇನ್ನು ಜಾರ್ಜಿಯಾ, ಮೂರನೇದು ಅಜರ್ಬೈಜಾನ್, ಕಜಕಿಸ್ತಾನ್ ಮತ್ತು ತುರ್ಕಿಯೆ. ಆ್ಯಕ್ಚುಲಿ ಟರ್ಕಿ ಹೆಸರಿತ್ತಲ್ಲ, ಇದನ್ನು ಬದಲಾಯಿಸಿ ಹೊಸದಾಗಿ ತುರ್ಕಿಯೇ ಅಂತ ಮಾಡ್ಕೊಂಡಿದ್ದಾರೆ, ನೆನಪಿರಲಿ. ಈ 5 ದೇಶಗಳು ಏಷ್ಯಾ ಮತ್ತು ಯುರೋಪ್ ಎರಡೂ ಮಹಾದ್ವೀಪದ ಒಳಗಡೆ ಸೇರ್ಕೊಂಡಿದ್ದಾವೆ. ಏಷ್ಯಾ ಮಹಾದ್ವೀಪದಲ್ಲಿ ಹರಿಯುವ ಅತ್ಯಂತ ಉದ್ದವಾದ ನದಿ ಯಾವುದು? ಸರಿಯಾದ ಉತ್ತರ ಯಾಂಗ್ಟ್ಸಿ ನದಿ. Option C is the right answer. ಚೀನಾದಲ್ಲಿ ಹರಿಯುತ್ತಿದ್ದು, ಚೀನಾದ ಯಾಂಗ್ಟ್ಸಿ ನದಿ ಇದೆಯಲ್ಲ, ಇದು ಏಷ್ಯಾದ ಅತ್ಯಂತ ದೊಡ್ಡ ನದಿ ಅನ್ಸ್ಕೊಂಡಿದೆ. ಇದು 6300 ಕಿಲೋಮೀಟರ್ ಉದ್ದ ಹರಿಯುತ್ತೆ. ಇದು ವಿಶ್ವದಲ್ಲಿ ಮೂರನೇ ಸ್ಥಾನವನ್ನು ಹೊಂದಿದೆ, ಪ್ರಪಂಚದಲ್ಲಿ ಮೂರನೇ ಸ್ಥಾನದಲ್ಲಿ ಹೊಂದಿದೆ ಇದು. ಸೊ ಪ್ರಪಂಚದ ಉದ್ದದ ನದಿಗಳ ಬಗ್ಗೆ ಮಾತಾಡೋದಾದ್ರೆ ಮೊದಲು ಬರೋದು ನೈಲ್ ನದಿ, ಅನಂತರ ಬರೋದು ಅಮೆಜಾನ್ ನದಿ, ಇನ್ನು ಮೂರನೇದು ಇದೆ ಯಾಂಗ್ಟ್ಸಿ ನದಿ. ಈ ಅಂಶಗಳು ಗೊತ್ತಿರಲಿ. ಏಷ್ಯಾದ ಮತ್ತು ಪ್ರಪಂಚದ ಅತ್ಯಂತ ಎತ್ತರವಾದ ಪರ್ವತ ಯಾವುದು? ಸರಿಯಾದ ಉತ್ತರ option C Mount Everest. Mount Everest ಎಲ್ಲಿ ಇದೆ ಅಂತ ಕೇಳ್ತಾರೆ, ಇದು ಯಾವ ದೇಶದಲ್ಲಿದೆ ಕೇಳ್ತಾರೆ. ಸೊ ಮೌಂಟ್ ಎವರೆಸ್ಟ್ ಇರುವುದು ನೇಪಾಳದಲ್ಲಿ, ನೇಪಾಳದಲ್ಲಿದೆ. ನೇಪಾಳದಲ್ಲಿ ಇದಕ್ಕೆ ಬೇರೆಯಾದ ಹೆಸರಿಂದ ಕರೀತಾರೆ. ಯಾವ ಹೆಸರಿಂದ ಅಂತ ಕೇಳಿದ್ರೆ ಸಾಗರ ಮಾತಾ. ನೇಪಾಳದಲ್ಲಿ ಮೌಂಟ್ ಎವರೆಸ್ಟ್ನ ಸಾಗರ ಮಾತಾ ಅಂತ ಕರೀತಾರೆ. ಹಾಗಾದರೆ ಮೌಂಟ್ ಎವರೆಸ್ಟಿನ ಎತ್ತರ ಎಷ್ಟು ಕೇಳಿದ್ರೆ 8848. ಮೊದಲು 8848 ಅಂತ ಅಂದ್ಕೊಂಡಿದ್ರು, ಇವಾಗ ಸ್ವಲ್ಪ ಜಾಸ್ತಿ ಆಗಿದೆ, 8848.86 ಮೀಟರ್. ನೋಟ್ ಮಾಡ್ಕೊಳ್ಳಿ, ಇಂಪಾರ್ಟೆಂಟ್ ಇದೆ ಅಂಶ. ವಿಶ್ವದ ಅತ್ಯಂತ ಆಳವಾದ ಸರೋವರ ಯಾವುದು? ಸರಿಯಾದ ಉತ್ತರ ಬೈಕಲ್ ಸರೋವರ. ಬೈಕಲ್ ಸರೋವರ. ಸೊ ವಿಶ್ವದ ಆಳವಾದ ಸರೋವರ ಬೈಕಲ್ ಸರೋವರ ಎಲ್ಲಿದೆ ಅಂತ ಕೇಳ್ತಾರೆ, ನೆನಪಿರಲಿ, ರಷ್ಯಾದ ಸೈಬೀರಿಯಾದಲ್ಲಿದೆ. ರಷ್ಯಾದ ಸೈಬೀರಿಯಾದಲ್ಲಿದೆ. ಇದಕ್ಕೆ ಸೈಬೀರಿಯಾದ ಮುತ್ತು ಅಂತ ಕೂಡ ಕರೀತಾರೆ. ಏಷ್ಯಾದ ಅತ್ಯಂತ ದೊಡ್ಡ ಡೆಲ್ಟಾ ಯಾವ ದೇಶದಲ್ಲಿದೆ? ನದಿ ಮುಖಜ ಭೂಮಿ ಅಂತ ನಾವೇನು ಕರಿತೀವಲ್ಲ, ನದಿ ಮುಖಜ ಭೂಮಿ. ವಿಶ್ವದ ಅತ್ಯಂತ ದೊಡ್ಡ ನದಿ ಮುಖಜ ಭೂಮಿ ಅಥವಾ ಡೆಲ್ಟಾ ಎಲ್ಲಿದೆ ಕೇಳಿದ್ರೆ ಭಾರತದಲ್ಲಿದೆ. ಯಾವುದು ಕೇಳಿದ್ರೆ Sundarban delta. Sundarban delta. So Sundarban delta, Sundarban ನದಿ ಮುಖಜ ಭೂಮಿ ಇದೆಯಲ್ಲ, ಇದು ಯಾವ ಎರಡು ನದಿಗಳಿಂದ ಸೃಷ್ಟಿಯಾಗಿದೆ ಅಥವಾ ಯಾವ ನದಿಗಳಿಂದ ಸೃಷ್ಟಿಯಾಗಿದೆ ಕೇಳಿದ್ರೆ ಗಂಗಾ ಮತ್ತು ಬ್ರಹ್ಮಪುತ್ರ. ಗಂಗಾ ಮತ್ತು ಬ್ರಹ್ಮಪುತ್ರ ನದಿಗಳಿಂದ ಇದು ಸೃಷ್ಟಿಯಾಗಿರುವಂಥದ್ದು ಸುಂದರ್ಬನ್ ನದಿ ಮುಖಜ ಭೂಮಿ. ಪ್ರಪಂಚದ ಅತ್ಯಂತ ದೊಡ್ಡ ಡೆಲ್ಟಾ ಇದು. ವಿಶ್ವದ ಅತ್ಯಂತ ಲವಣತೆಯನ್ನು ಹೊಂದಿರುವ ಸರೋವರ ವಾನ್ ಸರೋವರ ಇದೆಯಲ್ಲ, ಇದು ಯಾವ ದೇಶದಲ್ಲಿದೆ? ಸರಿಯಾದ ಉತ್ತರ ಇದು ತುರ್ಕಿಯ ದೇಶದಲ್ಲಿದೆ. ಟರ್ಕಿ ಅಂತ ಬರೆದೀನಿ, ಟರ್ಕಿಯ ನೂತನ ಹೆಸರು ತುರ್ಕಿಯೆ. ಸೊ ತುರ್ಕಿಯ ದೇಶದಲ್ಲಿರುವಂಥದ್ದು ವಾನ್ ಸರೋವರ. ಇದು ಅತಿ ಹೆಚ್ಚು ಲವಣತೆಯನ್ನು ಹೊಂದಿರುವಂಥ ಸರೋವರವಾಗಿದೆ. ಏಷ್ಯಾವನ್ನು ಆಫ್ರಿಕಾ ಖಂಡದಿಂದ ಬೇರ್ಪಡಿಸೋದು ಯಾವುದು? ಸರಿಯಾದ ಉತ್ತರ ಸುಯೇಜ್ ಕಾಲುವೆ ಮತ್ತು ಕೆಂಪು ಸಮುದ್ರ, ಇವೆರಡೂ ಕೂಡ ಹೌದು. Option C is the right answer. ಏಷ್ಯಾದ ಅತ್ಯಂತ ಎತ್ತರದ ಯುದ್ಧ ಭೂಮಿ ಯಾವುದು? ಸರಿಯಾದ ಉತ್ತರ option D Siachen glacier. Siachen glacier ಎಲ್ಲಿದೆ ಕೇಳಿದ್ರೆ ಭಾರತದಲ್ಲಿದೆ. ಏಷ್ಯಾದಲ್ಲಿ ಅತ್ಯಂತ ಹೆಚ್ಚು ಮಳೆ ಬೀಳುವ ಸ್ಥಳ ಯಾವುದು? ಸರಿಯಾದ ಉತ್ತರ ಭಾರತದ ಮಾಸಿನ್ರಾಮ್, ಭಾರತದ ಮೇಘಾಲಯ ರಾಜ್ಯದಲ್ಲಿದೆ ಇದು.
Mawsynram. Asia ಖಂಡದ ಅತ್ಯಂತ ಉದ್ದವಾದ ರೈಲು ಮಾರ್ಗ ಯಾವುದು? ಸರಿಯಾದ ಉತ್ತರ ಆಪ್ಷನ್ ಎ ಟ್ರಾನ್ಸ್ ಸೈಬೀರಿಯನ್ ರೈಲು ಮಾರ್ಗ. ಸೊ ಟ್ರಾನ್ಸ್ ಸೈಬೀರಿಯನ್ ರೈಲು ಮಾರ್ಗ ಎಲ್ಲಿದೆ ಕೇಳಿದ್ರೆ ರಷ್ಯಾದಲ್ಲಿದೆ. ಸೊ ಇದರ ಉದ್ದ ಎಷ್ಟು ಕೇಳಿದ್ರೆ 9289 ಕಿಲೋಮೀಟರ್. ಏಷ್ಯಾ ಖಂಡದ ಅತ್ಯಂತ ಉದ್ದವಾದ ರೈಲ್ವೆ ಪ್ಲಾಟ್ಫಾರ್ಮ್ ಯಾವುದು? ಸರಿಯಾದ ಉತ್ತರ ಹುಬ್ಬಳ್ಳಿ ಜಂಕ್ಷನ್. ಸಿದ್ದಾರೂಢ ಸ್ವಾಮೀಜಿ ಹೆಸರಲ್ಲಿ ಇರುವಂಥದ್ದು ಇದೀಗ ಸದ್ಯದಲ್ಲಿ Hubballi junction. Hubballi junction railway ಪ್ಲಾಟ್ಫಾರ್ಮ್ನ ಉದ್ದ 1400 ಮೀಟರ್, 400 ಮೀಟರ್, ನಿಯರ್ಲಿ 1.5 ಕಿಲೋಮೀಟರ್ ಇದೆ ಇದು. ಮೊದಲು ಗೋರಖ್ಪುರ್ ಇತ್ತು, ಇವಾಗ ಪ್ರಸ್ತುತ ಹುಬ್ಬಳ್ಳಿ ಜಂಕ್ಷನ್. ಅಂಗೋರ್ವಾಟ್ ದೇವಾಲಯ ಯಾವ ದೇಶದಲ್ಲಿದೆ? ಸರಿಯಾದ ಉತ್ತರ ಆಪ್ಷನ್ ಬಿ ಕಾಂಬೋಡಿಯಾ. ಅಂಗೋರ್ವಾಟ್ ದೇವಾಲಯವನ್ನು ಯಾಕೆ ಇಲ್ಲಿ ಕೊಟ್ಟಿದ್ದಾರೆ ಕೇಳಿದ್ರೆ, ಅಂಗೋರ್ವಾಟ್ ದೇವಾಲಯ ಇದೆಯಲ್ಲ, ವಿಶ್ವದ ಅತಿ ದೊಡ್ಡ ಹಿಂದೂ ದೇವಾಲಯ ಅದು. ವಿಶ್ವದ ಅತಿ ದೊಡ್ಡ ಹಿಂದೂ ಟೆಂಪಲ್, ಹಿಂದೂ ದೇವಾಲಯ. ಸೊ ಎಲ್ಲಿದೆ ಕೇಳಿದ್ರೆ ಇದು ಕಾಂಬೋಡಿಯಾ ದೇಶದಲ್ಲಿದೆ. ಏಷ್ಯಾ ಖಂಡದಲ್ಲಿ ಒಟ್ಟು ಎಷ್ಟು ದೇಶಗಳಿವೆ? ಸರಿಯಾದ ಉತ್ತರ 48 ದೇಶಗಳಿವೆ. ಯುನೈಟೆಡ್ ನೇಷನ್ಸ್ ಇದೆಯಲ್ಲ ವಿಶ್ವಸಂಸ್ಥೆ, ಇದು ದೇಶಗಳನ್ನು ಅದಕ್ಕೆ ಅಧಿಕೃತ ಮುದ್ರೆಯನ್ನು ಕೊಟ್ಟು ಅದನ್ನು ಗುರುತಿಸುವ ಕೆಲಸ ಮಾಡುತ್ತೆ. ಸೊ ಏಷ್ಯಾ ಖಂಡದಲ್ಲಿ ಒಟ್ಟು 48 ದೇಶಗಳಿವೆ. ಭೂಮಧ್ಯ ರೇಖೆ ಮತ್ತು ಕೆಂಪು ಸಮುದ್ರವನ್ನು ಜೋಡಿಸುವ ಕಾಲುವೆ ಯಾವುದು? ತುಂಬಾ ಇಂಪಾರ್ಟೆಂಟ್ ಇದೆ ಕ್ವಶನ್, ನೋಟ್ ಮಾಡ್ಕೊಳ್ಳಿ. ಸರಿಯಾದ ಉತ್ತರ ಸುಯೆಜ್ ಕಾಲುವೆ. ಸುಯೆಜ್ ಕಾಲುವೆ ಯಾವ ದೇಶದಲ್ಲಿದೆ ಅಂತ ಕೇಳ್ತಾರೆ, ಈಜಿಪ್ಟ್ ಅಂತ ಗೊತ್ತಿರಲಿ. ಸೊ ಈಜಿಪ್ಟ್ ದೇಶದ ಬಗ್ಗೆ ಹೇಳೋದಾದ್ರೆ ಈಜಿಪ್ಟನ್ನ ನೈಲ್ ನದಿಯ ವರಪ್ರಸಾದ ಅಂತ ಕರೀತಾರೆ. ನೈಲ್ ನದಿಯ ವರಪ್ರಸಾದ ಅಂತ ಕರೀತಾರೆ. ಸೊ ಈಜಿಪ್ಟ್ ದೇಶದಲ್ಲಿರುವಂತಹ ಸುಯೆಜ್ ಕಾಲುವೆ ಭೂಮಧ್ಯ ರೇಖೆ ಮತ್ತು ಕೆಂಪು ಸಮುದ್ರವನ್ನು ಜೋಡಿಸುತ್ತೆ. ಇರಾವತಿ ನದಿ ಯಾವ ದೇಶದಲ್ಲಿ ಹರಿಯುತ್ತೆ? ಸರಿಯಾದ ಉತ್ತರ ಇದು ಮಯನ್ಮಾರ್ನಲ್ಲಿ ಹರಿಯುವಂಥದ್ದು. ಮಯನ್ಮಾರ್ ದೇಶದ ಇಂಪಾರ್ಟೆಂಟ್ ಪ್ರಮುಖವಾದ ನದಿ ಇದು. ಎಷ್ಟು ದೇಶಗಳು ವಿಶ್ವದ ಅತ್ಯಂತ ದೊಡ್ಡ ಸರೋವರ ಕ್ಯಾಸ್ಪಿಯನ್ ಸಮುದ್ರದೊಂದಿಗೆ ಗಡಿಯನ್ನು ಹಂಚಿಕೊಂಡಿವೆ? ಸರಿಯಾದ ಉತ್ತರ 5 ದೇಶಗಳು. Option C is the right answer. ಆಗಲೇ ಹೇಳಿದೀವಿ ಯಾವ ದೇಶ ಅಂತೇಳಿ, ನೋಟ್ ಮಾಡ್ಕೊಳ್ಳಿ, 5 ದೇಶಗಳು. ವಿಶ್ವದ ಅತ್ಯಂತ ದೊಡ್ಡ ಲ್ಯಾಂಡ್ ಲಾಕ್ಡ್ ಕಂಟ್ರಿ, ಭೂವೇಷ್ಟಿತ ಕಂಟ್ರಿ ಯಾವುದು ಕೇಳಿದ್ರೆ ಸರಿಯಾದ ಉತ್ತರ Kazakhstan. Option D is the right answer. Ramsar convention ಯಾವ ದೇಶದಲ್ಲಿದೆ? ಸೊ ಸರಿಯಾದ ಉತ್ತರ ಇದು ಇರಾನ್ನಲ್ಲಿರುವಂಥದ್ದು ರಾಮ್ಸರ್ ಒಪ್ಪಂದ. Option B is the right answer. ಉತ್ತರ ಕೊರಿಯಾ ಮತ್ತು ದಕ್ಷಿಣ ಕೊರಿಯಾದ ನಡುವೆ ಗಡಿಯನ್ನು ಉಂಟು ಮಾಡುವ ಅಕ್ಷಾಂಶ ಯಾವುದು? ಸರಿಯಾದ ಉತ್ತರ 38 ಡಿಗ್ರಿ ಸಮಾನಾಂತರ ಉತ್ತರ ಅಕ್ಷಾಂಶ. Option B is the right answer.
ಈ ಕೆಳಗಿನ ಯಾವ ನದಿಯನ್ನ ಚೀನಾದ ಶೋಕ ನದಿ ಅಂತ ಕರೀತಾರೆ? ಸರಿಯಾದ ಉತ್ತರ ಹುವಾಂಗ್ ಹೂ ನದಿ. ಹುವಾಂಗ್ ಹೂ, ಪೀಲಿ ನದಿ ಅಂತ ಕೂಡ ಕರೀತಾರೆ ಇದಕ್ಕೆ. ಹುವಾಂಗ್ ಹೂ ಅಥವಾ ಪೀಲಿ ನದಿಯನ್ನ ಚೀನಾದ ಶೋಕದ ನದಿ ಅಂತ ಕರೀತಾರೆ. ಏಷ್ಯಾದ ಅತಿ ದೊಡ್ಡ ಉಪ್ಪು ನೀರಿನ ಸರೋವರ ಯಾವುದು? ಸರಿ ಉತ್ತರ ಬೈಕಲ್ ಸರೋವರ. ಆಗಲೇ ಹೇಳಿದಾಗೆ ಬೈಕಲ್ ಸರೋವರ ಎಲ್ಲಿದೆ ಕೇಳಿದ್ರೆ ರಷ್ಯಾದಲ್ಲಿದೆ. ಯುಫ್ರೆಟಿಸ್ ಮತ್ತು ಟೈಗ್ರಿಸ್ ನದಿಯ ತೀರದಲ್ಲಿ ಪ್ರಚುರಮಾನಕ್ಕೆ ಬಂದ ನಾಗರಿಕತೆ ಯಾವುದು? ಸರಿಯಾದ ಉತ್ತರ ಮೆಸೊಪಟೋಮಿಯಾ ನಾಗರಿಕತೆ. Option C is the right answer. Palk ಜಲಸಂಧಿ ಯಾವ ಎರಡು ದೇಶಗಳ ನಡುವೆ ಇದೆ? ಸರಿಯಾದ ಉತ್ತರ ಭಾರತ ಮತ್ತು ಶ್ರೀಲಂಕಾ ನಡುವೆ ಇರುವಂಥದ್ದು ಪಾಕ್ ಜಲಸಂಧಿ. ಕಜಕಿಸ್ತಾನ್ ಮತ್ತು ಉಜ್ಬೇಕಿಸ್ತಾನ್ ನಡುವೆ ಇರುವ ಸರೋವರ ಯಾವುದು? ಸರಿಯಾದ ಉತ್ತರ ಅರಲ್ ಸರೋವರ. Option A is the right answer. ಈ ಸೆಷನ್ ಕೊನೆಯ ಪ್ರಶ್ನೆ ಈ ರೀತಿ ಇದೆ. ಪೌಂಟಿಕಾ ಪರ್ವತ ಶ್ರೇಣಿ ಯಾವ ದೇಶದಲ್ಲಿದೆ? ಆಪ್ಷನ್ಸ್ ಈ ರೀತಿ ಇದೆ: ಭಾರತ, ಜಪಾನ್, ರಷ್ಯಾ, ತುರ್ಕಿಯೆ. ಸರಿಯಾದ ಉತ್ತರವನ್ನು ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ಮತ್ತು ನಮ್ಮ ಚಾನಲ್ ಫಸ್ಟ್ ಟೈಮ್ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡೋಕ್ಕೆ ಮರಿಬೇಡಿ ಅಂತ ಹೇಳ್ತಾ ಇವತ್ತಿನ ಸೆಷನ್ ಕಂಪ್ಲೀಟ್ ಮಾಡ್ತಾ ಇದ್ದೀವಿ. ಜೈ ಹಿಂದ್.